ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲಾದ ಜೈ ಜವಾನ್ ಜೈ ಕಿಸಾನಿಂದ ಮತ್ತೊಂದು Alto eight hundred car ಇವತ್ತು ಮಾರಾಟಕ್ಕೆ ಬಂದಿದೆ ಫ್ರೆಂಡ್ಸ್. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸ ಭೇಟಿ ಕೊಟ್ಟಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಮೇಲೆ ಆಲ್ ಅಂತ ಇರುತ್ತೆ ಫ್ರೆಂಡ್ಸ್. ಆಲ್ ಟಚ್ ಮಾಡಿದ ಪ್ರತಿಯೊಂದು ವಿಡಿಯೋ ನಿಮ್ಮ ನೋಟಿಫಿಕೇಶನ್ ಮೂಲಕ ಬಂತಿರುತ್ತೆ. ಹಾಗೆ ತಡ ಮಾಡದೆ ಈ ಗಾಡಿ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಓನರ್ ವಾಯ್ಸಲ್ಲಿ ಹೇಳಿಬಿಟ್ಟಿದ್ದಾರೆ, ಒಂದ್ಸಲ ಕೇಳಿಸ್ಕೊಂಡ್ಬಿಡೋಣ.
ಆಲ್ಟೋ ಇದು ಕಾರ್ ಗಾಡಿ ಅದ.
ಕಾರ್ ಗಾಡಿ ಬಿಟ್ಟಿರಲ್ಲ ರೀ?
ಹಾಂ ರೀ.
ಓಕೆ, Alto eight hundred ಏನು ರೀ ಇದು?
ಹಾಂ, ಏಟ್ ಹಂಡ್ರೆಡ್.
ಮಾಡಲ್ ಸರ?
ಹದಿಮೂರು ಮಾಡಲ್ ರೀ.
ಎರಡು ಸಾವಿರ ಹದಿಮೂರು ಮಾಡಲ್ ರೀ. ಓನರ್ಶಿಪ್ ರೀ?
ಸೆಕೆಂಡ್ ಆಗೈತೆ ರೀ.
ಸೆಕೆಂಡ್ ಆಗೈತೇನು ಸರ್? ಗಾಡಿ ರನ್ನಿಂಗ್ ಆಗಿದೆ ಏನು ರೀ?
ಹಾಂ,
ಮೀಟ್ರ್ ಐತೇನು ರೀ?
ರನ್ನಿಂಗ ಒಂದು ಎಂಬತ್ತು ಐತ್ರಿ ಅದು.
ಒಂದು ಎಂಬತ್ತು ಆಗೈತೇನು ರೀ ಸರ್?
ಹಾಂ ರೀ.
White board yellow board sir ಗಾಡಿ?
ವೈಟ್ ಬೋರ್ಡ್ ರೀ.
ವೈಟ್ ಬೋರ್ಡ್ ಏನು ಸರ್? ಓಕೆ ಸರ್.
ಹಾಂ ರೀ.
ಟೈರ್ ಗೀರ್ ಎಲ್ಲ ಕಂಡೀಷನ್ ಐತೆ ರೀ? ಇನ್ನು ಇಂಜಿನ್ ಐತೆ ರೀ?
ಮುಂದಿನ ಮುಂದಿನ ಎರಡು ಹೊಸ ಹಾಕೈತೆ ರೀ.
ಹಾಂ ಹಾಂ ಸರ್.
ಇಂಜನ್ ಕೆಲಸ ಎಲ್ಲ ಈಗ ಮಾಡ್ಸಿದೇನೆ ರೀ, ಒಂದು ತಿಂಗ್ಳು ಆಯ್ತು ರೀ ಮಾಡಿಸಿ.
ಹೌದೇನು ಸರ್? ಇಂಜನ್ದು ಏನು ಪ್ರಾಬ್ಲಮ್ ಇಲ್ಲ ಅಲ್ಲ ರೀ?
ಏನಿಲ್ಲ ರೀ.
ಓಕೆ ಸರ್. ಗಾಡಿ ಲೊಕೇಶನ್ ರೀ?
ಕಂಡೀಷನ್ ರೀ ಗಾಡಿ. ಹಾಂ ರೀ, ಲೋಕಾಪುರ್ ಸರ್.
ಗಾಡಿ ಲೊಕೇಶನ್ ಲೋಕಾಪುರದಾಗ ಪ್ರಾಪರ್ ಅಲ್ಲ ರೀ?
ಹಾಂ ರೀ.
ಓಕೆ ಸರ್. ಫೈನಲ್ ಪ್ರೈಸ್ ರೀ?
ಎರಡೂವರೆ ಹೇಳಿವಿ ಸರ.
ಹಾಂ ಹಾಂ ಸರ್.
ಅದೇ ನಿಮ್ಮ ಚಾನಲ್ ಮುಖಾಂತರ ಬಂದರೆ ಒಂದು ಎರಡು ಲಕ್ಷ ಹತ್ತು ಸಾವಿರ ಕೊಡ್ತೀನಿ ರೀ.
ಓಕೆ ಓಕೆ ಸರ್, ಹಾಕಿರ್ತೀನಿ ತಗೋರಿ ಸರ್ ಅದನ್ನು ರೀ.
ಹಾಂ, ಓಕೆ.
ಓಕೆ. ಗಾಡಿ ಬಗ್ಗೆ ಸಂಪೂರ್ಣವಾದ ಮಾಹಿತಿ ತಿಳ್ಕೊಂಡಿರೋ ಅನ್ಕೊತೀನಿ. ಒಂದು ವೇಳೆ ತಿಳಿಯದೆ ಹೋದರೆ ಕೆಳಗಡೆ ಇರುವ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಎರಡು ಲಕ್ಷ ಹತ್ತು ಸಾವಿರ ನಮ್ಮ ಚಾನಲಿಂದ ಹೋದರೆ ನಿಮಗೆ ಡಿಸ್ಕೌಂಟ್ ಬೆಲೆಯಲ್ಲಿ ಕೊಡ್ತಾ ಇದ್ದಾರೆ. ಯಾರಿಗಾದರೂ ಓನ್ ಯೂಸ್, ಯಾರಿಗಾದ್ರೂ ಆಫೀಸ್ ಯೂಸು, ಯಾರಾದರೂ ಮನೆ ಯೂಸಿಗೋಸ್ಕರ ತುಂಬ ಒಳ್ಳೆ ಗಾಡಿ. ನಿಮಗೆ ಅಂಡರ್ ಅಂದರೆ ತಕ್ರೀಬನ್ ನಿಮಗೆ ಎರಡು ಲಕ್ಷ ಹತ್ತು ಸಾವಿರ ಒಳಗೆ ಗಾಡಿ ಗಾಡಿ ಸಿಗ್ತಾ ಇದೆ ಅಂದರೆ ತುಂಬ ನಿಮಗೆ ಆಫರ್ ಬೆಲೆಯಲ್ಲಿ ಗಾಡಿ ಕೊಡ್ತಾ ಇದ್ದಾರೆ ಮಾಲಕರು ಬಂದ್ಬಿಟ್ಟು. ನೀವು ಇನ್ನೂ ಹೋಗಿ ಅಲ್ಲಿ ಡಿಸ್ಕೌಂಟ್ ಮಾಡಿ, ಇನ್ನೂ ಚೆಕ್ ಮಾಡಿ, ಸರಿಯಾಗಿ ಅವ್ರು ಕೂಡ ಮಾತಾಡಿ. ಅಲ್ಲಿ ಸ್ಥಳದಾಗ ಹೋದ್ಮೇಲೆ ಇನ್ನೂ ಹೆಚ್ಚು ಕಡಿಮೆ ಆದರೂ ಕೂಡ ಕೊಡ್ತಾರೆ ಅವರು ಗಾಡಿ. ಮೊದಲು ಸ್ಥಳಕ್ಕೆ ಹೋಗ್ಬಿಟ್ಟು ಚೆಕ್ ಮಾಡಿರಿ, ಆಮ್ಯಾಗ ಗಾಡಿಗಳನ್ನು ತಗೊಳ್ಳಿ. ಹಾಗೆ ಸೆಕೆಂಡ್ ಹ್ಯಾಂಡ್ ವಾಹನಗಳಿದ್ದರೆ ನಿಮ್ಮ ಹತ್ರ ಯಾವ್ದಾರು ಸೆಕೆಂಡ್ ಹ್ಯಾಂಡ್ ವಾಹನ ಇದ್ದರೆ ನಮ್ಮ ವಾಟ್ಸಪ್ ನಂಬರಿಗೆ ಸೆಂಡ್ ಮಾಡ್ಬೋದು. ನಿಮ್ಮ ಮನೇಲಿ ಕುಂತ್ಕೊಂಡು ನಿಮ್ಮ ಗಾಡಿಗಳನ್ನ ಮಾರಾಟ ಮಾಡೋದು. ಒಣ ವಾಹನಗಳು ಮಾತ್ರ ಅಲ್ಲ, ಎತ್ತುಗಳಾಗಲಿ ಯಾವುದೇ ಸೆಕೆಂಡ್ ಹ್ಯಾಂಡ್ ಸಾಮಾನುಗಳಿದ್ದರೂ ನೀವು ಸೆಂಡ್ ಮಾಡಿಬಿಟ್ಟು ನಿಮ್ಮ ಮನೆಯಲ್ಲಿ ಕುಂತ್ಕೊಂಡು ಮಾರಾಟ ಮಾಡ್ಬೋದು. ಹಾಗೆ ಯಾರು ಕೂಡ ಆನ್ಲೈನ್ ಪೇಮೆಂಟ್, ಅಡ್ವಾನ್ಸ್ ಪೇಮೆಂಟ್ ಐತಿ ಮಾಡೋಕೆ ಹೋಗಬೇಡಿ. ಗಾಡಿಗಳು ಇಷ್ಟ ಆದಲ್ಲಿ ಗಾಡಿ ಸ್ಥಳಕ್ಕೆ ಹೋಗ್ಬಿಟ್ಟು ಯಾರಾದರೂ ಮೆಕ್ಯಾನಿಕ್ ಮೇಸ್ತ್ರಿ ಕರ್ಕೊಂಡು ಹೋಗ್ಬಿಟ್ಟು ಗಾಡಿಗಳನ್ನ ತೊಗೊಳ್ಳಿ ಅಂತ ಯಾವಾಗಲೂ ನಿಮಗೆ ಹೇಳ್ತಾ ಇರ್ತೀನಿ. ಇದನ್ನು ಪಕ್ಕ ಫಾಲೋ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮ್ಮ ವಿಡಿಯೋಗಳು ನೋಡ್ತಾ ಇರಿ ಅಂತ ಹೇಳ್ತಾ thank you for watching. ನಮಸ್ಕಾರ.